मुर्दाबाद मुर्दाबाद, micro finance बंद करो, बंद करो, बंद करो।
ಜಾಸ್ತಿ ಬಾರಿ ಒಂದು ಎರಡು ಸಂಘ ಅಲ್ರಿ, 10-12 ಸಂಘ ಅವ ರೀ micro finance.
घर पे आके टॉर्चर कर रहे हैं ना, इतना टॉर्चर कर रहे हैं कि कोई कोई सुसाइड करे।
ನೀವು ಕಟ್ಬೇಕ್ರಮ್ಮ, ಎಲ್ಲಿ ಹೋದ್ರ ಬಿ ದುಡ್ಡು ಬಿಡ್ತಾರೆ ಏನು ನಿಮಗೆ?
नहीं चलेगी, नहीं चलेगी, गुंडागर्दी नहीं चलेगी।
ಸಂಘಗಳ ಹೆಸರು ಜಾಸ್ತಿ ಅವ ರೀ ಸರ್. ಧರ್ಮಸ್ಥಳದ ರೀ, ಧರ್ಮಸ್ಥಳದ ಕಟ್ತೀವಂತ ಟೈಮ್ ತೊಗೊಂಡಿದ್ದೇವೆ ರೀ. ಎಲ್ಲ ಸಂಘಗಳಿಗೆ ಟೈಮ್ ಕೇಳಗತ್ತೀವಿ, ನಿಂದ್ರಲಾಗ್ಯಾರ ರೀ ಸರ್. ಕೆಲವೊಬ್ರು ಏನಾಗ್ಯಾರ ಅಂಜಿ ಮನೆ ಬಿಟ್ಟು ಓಡ್ ಹೋಗ್ಲಕತ್ತಾರ ರೀ. ಬಿಟ್ಟು ಹೋಗೋಣ ಮಕ್ಳಿಗೆ ಪ್ರೆಷರ್ ಅಲ್ಲತ್ತದ ರೀ. ಮಕ್ಳು ನಾವು ಇರ್ಬೇಕಾ ಬೇಡ, ವಯಸ್ಸಾದವ್ರು ಇವ್ರು ಹೇಳಾರ್ದೆ ಕೇಳಾರ್ದೆ ಹಿಂಗೆ ಸಂಘಗಳು ತೊಗೋತಾರ. ನಮಗೆ ಮಕ್ಳಿಗೆ ಬಿಟ್ಟು ನಾವು ಎಲ್ಲಿ ಮಾಡಿ ಉಣ್ಬೇಕು, ಯಾಕಡೆ ಹೋಗ್ಬೇಕಂತೇಳಿ ಹಿಂಗೆ ಆಲತ್ತದ ರೀ ಸರ್. ಇದು ನೀವೇ ಎಲ್ಲ ವಿಚಾರ ಮಾಡಿ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಏನಾರ ಒಂದು ನಮ್ಗೆ ಉತ್ತರ ಹುಡುಕಿ ಕೊಡ್ಬೇಕು ರೀ ಅಷ್ಟೇ. ಜಾಸ್ತಿ ಬಾರಿ ಒಂದು ಎರಡು ಸಂಘ ಅಲ್ರಿ, 10-12 ಸಂಘ ಅವ ರೀ micro finance. ನಾವು ಈಗ ನಿಂತೀವಂದ್ರೆ ಮಾತಾಡ್ಲಕ್ಕೆ ಧೈರ್ಯ ಸಾಲಲ್ಲ ರೀ. ಸಂಘಗಳ ಹೆಸ್ರು ಎಲ್ಲಿ ಹೇಳಮ್ರಿ ಸರ್. ಯಾಕಂದ್ರೆ ಇಷ್ಟು ಮಾತಾಡೋದೇ ಮನಿಲಿಂದ ಹೊರ ಬಂದು ಮಾತಾಡೋದೇ ಈಗ ಕಷ್ಟ ಅದ ರೀ. ನಮ್ಗೆ ಕಷ್ಟ ಇದ್ದಲ್ಲೇ ಬಂದಿದ್ದೇವೆ ರೀ ಸರ್. ಈಗ ನಾವು 2 ದಿವಸ ಐತ್ರಿ ಮನೆ ಬಿಟ್ಟು ಹೋಗಿ ಮನ್ಯಾಗ ಮಕ್ಳು ಬೈಲಿಗತ್ತಾರ ರೀ. ಅವ್ರ ಮಕ್ಳಿಗೆ ಹೇಳಾರ್ದೆ ಸಂಘಗಳು ತೊಗೊಂಡಾರ್ರಿ. ಹೊರಗಿನ ಮಂದಿ ಹೆಸ್ರು ಮ್ಯಾಗ ಬಿ ರೀ ಅವ್ರ ಅಕೌಂಟ್ಲಿಂದ ತೆಗೆದು ಕೊಟ್ಟಿವಿ, ನಮಗೆ ಗೊತ್ತಿಲ್ಲ, ಅದು ರೊಕ್ಕ ಕಟ್ಬೇಕಂತಾರ್ರಿ ಅವರು. ಅಕೌಂಟ್ ಅವ್ರು ಯಾರ ಹೆಸ್ರು ಇರ್ತದೆ ಅವ್ರ ಅಕೌಂಟಿಗೆ ರೊಕ್ಕ ಬಿದ್ದ ಅವ್ರಿಗೆ ಕೇಳ್ತೀವಿ ಅಂತಾರ್ರಿ. ಅವ್ರು ಬಂದು ಹೆಣ್ಮಕ್ಳು ಬೇರೆಯವ್ರ ಹೆಸ್ರು ತೊಗೊಂಡಾಗ ನಮ್ಮ ಹೆಸ್ರ್ಲೇನು ತೊಗೊಂಡಾರ್ರಿ, ತಮ್ಮ ಹೆಸ್ರಲ್ಲೇ ತೊಗೊಂಡಾರ. ಈಗ ಸಂಘಗಳು ಇದ್ದ ಮೇಲೆ ಹಿಂಗೆಲ್ಲ ಬೇರೆಯವ್ರ ಹೆಸ್ರಲ್ಲೇ ತೊಗೊಂಡಾಗ ಕೆಲವೊಬ್ರಿಗೆ ಗೊತ್ತಾಗ್ಲಾರ್ದು ವಯಸ್ಸಾದವ್ರ ಹೆಣ್ಮಕ್ಳಿಗೆ ಗೊತ್ತಾಗಲ್ರಿ. ಲೋನ್ ತೊಗೋತಾರ, ಮಕ್ಳಿಗೆ ಪ್ರೆಷರ್ ಬೀಳ್ತದ, ಆಮೇಲೆ ಇದ್ದಿದ್ದೆಲ್ಲ ಮಾರ್ಕೊಂಡು ತಿನ್ಬೇಕಾಗ್ತದ. ಈ ಥರ ಪ್ರಾಬ್ಲಮ್ ಅಲ್ಲತ್ತವ್ರಿ. ಇದಕ್ಕೆ ಏನಾರ ಸೊಲ್ಯೂಷನ್ ಹುಡುಕ್ ಕೊಡ್ಬೇಕ್ರಿ ಅಷ್ಟೇ. ನಮ್ಮ ತಾಯಿಯವ್ರು ಹೋಗ್ಯಾರ್ರಿ, ಅವ್ರು ಹೋಗಿ ಒಂದು 2 ದಿವಸ ಐತ್ರಿ. ಮನ್ಯಾಗ ಮಕ್ಕಳೆಲ್ಲ ಬೈದಾರ್ರಿ, ಎದೆ ಹೊಡ್ಕೊಂಡಾರ್ರಿ. ಇನ್ನು ಗಂಡ ಬೈದಾನ, ಮಕ್ಳು ಬೈದಾರ್ರಿ ಈ ಸಂಘ ಸಲುವಾಗಿ ರೀ. ಹಾಂ
ಈ ಕಿರಾಯಿ ಮನ್ಯಾಗ ಇದ್ದವ್ರಿ ಸಂಗಿನ ಸಲಿಂದಾಗ ಒಂದು ಸಂಗಿನ ನಡ್ಬಾರ್ಕನ ಆರಾರು ಮಂದಿ ಹೊಂಟಾರ್ರಿ. ಮೂರು ಮೂರು ಗಾಡಿ ಮ್ಯಾಗ ಇಬ್ಬಿಬ್ಬರು ಇಬ್ಬಿಬ್ರು ಕಲ್ತು ಹೊಂಟಾರ್ರಿ. ಈ ಮನೆ ಮಾಲಕರು ಆದ್ರ ಭೀ ಕಿರಾಯಿ ಬಿಡುವಲ್ಲತ್ತಾರ್ರಿ. ಯಾಕಂದ್ರೆ ಚನ್ವೀರ್ ನಗರ್ ರೀ ಸರ್. ಈಗ ಮತ್ತೆ ಈಗ ಒಂದು ತಿಂಗ್ಳು ಮ್ಯಾಗ ಐತ್ರಿ ಸರ್, ಹೊಟ್ಟೆ ಮಾಡ್ಲತ್ತಾರ್ರಿ. ನಾವು ಅಲ್ಲತ್ತಿದ್ದೇವೆ ಒಂದು ತೊಡೆ ದಿನ ಹೋಲ್ರಿ ಕಟ್ತೇವೆ ತೋರಿ ಅಂತ ಅಂದ್ರೆ ಭೀ ಹೊಟ್ಟೆ ಕಟ್ಟಲ್ಲ, ಹೊಟ್ಟೆ ಕೇಳಲ್ಲೇ ಆಗ್ಯಾರ.
ಏನು ಟೈಮಿಗೆ ಬರ್ತಾರೆ?
ಮುಂಜಾನೆ 8ಕ್ಕೆ ಬರ್ತಾರೆ ರೀ.
ಮತ್ತೆ ಸಂಜೆಗೆ ರಾತ್ರಿನೂ ಬರ್ತಾರೆ?
ರಾತ್ರಿ ಭೀ ರೀ 7 ತನಕ LNTದವ್ರದ್ದು ಎಲ್ಲ 8ರ ತನಕ ಹೊಂಟಾರ್ರಿ.
ये मिल्लत नगर में जो सरा आके घर पे आके टॉर्चर कर रहे हैं ना, इतना टॉर्चर कर रहे हैं कि कोई कोई सुसाइड करे, कोई घर छोड़ के भागे, कोई बिना बोले शौहर को छोड़ के चले गए उनके। अब ऐसा हरासमेंट कर रहे वो लोग कि क्या आप ऑफिस में आइए, नहीं तो वहाँ आइए, नहीं तो हमारे साथ चलिए। कोसी औरत बेटी बैठ के जाती है, एक मजबूरी में लिए हम भरते बोल के बोले हमको, हम नहीं भरते बोल के नहीं बोले उनको। उन्होंने जो टॉर्चर अलग कर रहे ना, उस वजह से हमारे को लोगों को आज यहाँ पे आके ठहरना पड़ा, नहीं तो हम नहीं आते। आप ये हमारी मांग है कि हम ये पूरे संघ पूरे पूरे बंद कराना, जो भी है हमारे पास से पूरा पूरा बंद कराना। हम भरते बोल के बोले, नहीं भरते बोल के नहीं बोले। उन्होंने देखो तुम्हारा अंजाम क्या होता कल की डेट में। हमारे बच्चे स्कूल जाते, हमारी फैमिली बाहर जाती, इसकी प्रॉब्लम किसको होती? हमारे को होती। क्या करते वो? बहुत धमकियाँ इतने इससे दे के जा रहे वो लोग कि हम दूसरे दिन हमारी अम्मी को एडमिट करना पड़ा, वो जो बोल रहे।
मुर्दाबाद मुर्दाबाद। microfinance बंद करो, बंद करो, बंद करो। microfinance बंद करो, बंद करो, बंद करो। नहीं चलेगी, नहीं चलेगी, गुंडागर्दी नहीं चलेगी, नहीं चलेगी, नहीं चलेगी, गुंडागर्दी नहीं चलेगी।